ವೀಕ್ಷಕರೇ, ಪ್ರಾಚೀನ ಕಾಲದ ವಿಶಾಲವಾದ ವಸ್ತ್ರದಲ್ಲಿ ಭಾರತೀಯ ಸಾಹಿತ್ಯ ಅಸ್ತಿತ್ವದಲ್ಲಿದೆ ಎಂದು ಕರೆಯಲ್ಪಡುವ ಗಮನಾರ್ಹ ಪಠ್ಯ ನೀಲವಂತಿ ಗ್ರಂಥ. ಒಳನೋಟಗಳು ಮತ್ತು ನಿರ್ಮಲ ಬುದ್ಧಿವಂತಿಕೆಗೆ ಅಮೂಲ್ಯವಾದ ಮಾರ್ಗದರ್ಶನವನ್ನು ನೀಡುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಬಯಸುವವರು ಮತ್ತು ಜ್ಞಾನೋದಯ ಅದರೊಂದಿಗೆ ಮೂಲವು ಅತೀಂದ್ರಿಯದಲ್ಲಿ ಬೇರೂರಿದೆ ಹಿಂದೂ ಪುರಾಣ ಕ್ಷೇತ್ರಗಳು. ನೀಲವಂತಿ ಗ್ರಂಥವು ಹೊಂದಿದೆ ಅಂದಿನ ಕಾಲಮಾನಗಳಲ್ಲಿ ರೂಪುಗೊಂಡ ಸಂಸ್ಕೃತ ಶ್ಲೋಕದಿಂದ ರಚಿತವಾದ ಅದೆಷ್ಟೋ ವಿದ್ಯೆಗಳು ಇಂದಿಗೂ ಕುತೂಹಲದ ಜೊತೆಗೆ ತನ್ನ ಶಕ್ತಿಯನ್ನು ಅನಾವರಣ ಮಾಡುತ್ತಲೇ ಇರುತ್ತವೆ. ಅಂತಹ ಕುತೂಹಲ ಹೊಂದಿರುವ ಒಂದು ಪುಸ್ತಕ ಇಂದಿಗೂ ಎಲ್ಲರಿಗೂ ಕುತೂಹಲ ಮೂಡಿಸುವಂಥದ್ದಾಗಿದೆ. ಇಂದಿಗೂ ಎಷ್ಟೋ ರಹಸ್ಯಗಳು ನಿಗೂಢವಾಗಿ ಉಳಿದಿದೆ. ಅಂತಹ ಒಂದರಲ್ಲಿ ಬೆಳಕಿಗೆ ಬಂದಿರುವ ಆ ಪುಸ್ತಕವೇ ನೀಲವಂತಿ ಗ್ರಂಥ. ಇಂದಿಗೂ ಈ ಪುಸ್ತಕದ ಬಗ್ಗೆ ಊಹಾಪೋಹಗಳು ಹರಿದಾಡಿವೆ. ಎಷ್ಟೋ ಭಯಾನಕ ಕಥೆಗಳು ಈ ಪುಸ್ತಕದಲ್ಲಿ ತಳುಕು ಹಾಕಿಕೊಂಡಿದೆ. ಈ ನೀಲಾವಂತಿ ಪುಸ್ತಕವನ್ನು ಓದುವ ವ್ಯಕ್ತಿ ಪ್ರಕೃತಿಯ ಜೊತೆ ಓದುವ ಶಕ್ತಿಯನ್ನು ಹೊಂದುತ್ತಾನೆ. ಪ್ರಾಣಿ ಪಕ್ಷಿ ಕೀಟಗಳ ಜೊತೆ ಮಾತನಾಡುವ ಶಕ್ತಿ ಬರುತ್ತದೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳ ಬಗ್ಗೆ ತಿಳಿದುಕೊಳ್ಳುವ ಪ್ರಭಾವ ವ್ಯಕ್ತಿಗಳಾಗುತ್ತಾರಂತೆ. ಅಷ್ಟಕ್ಕೂ ಈ ಪುಸ್ತಕದಲ್ಲಿರುವ ನಿಗೂಢ ರಹಸ್ಯಮಯ ವಿಷಯಗಳಾದರೂ ಏನು ತಿಳಿಯೋಣ. ಈ ಪುಸ್ತಕವನ್ನು ಓದಿ ಅರ್ಥ ಮಾಡಿಕೊಳ್ಳದ ವ್ಯಕ್ತಿ ಹುಚ್ಚನಾಗುತ್ತಾನೆ. ಈ ಪುಸ್ತಕವನ್ನು ಸಂಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡವರು ತ್ರಿಕಾಲಜ್ಞಾನಿಯಾಗುತ್ತಾರೆ, ವಿದ್ವಾಂಸನಾಗುತ್ತಾನೆ. ಆದರೆ ಸಾವು ಕಟ್ಟಿಟ್ಟ ಬುತ್ತಿ, ಯಾವಾಗ ಬೇಕಾದರೂ ಸಾಯಬಹುದು. ಸ್ವಾಮಿ ವಿವೇಕಾನಂದರು ಸಹ ಈ ಪುಸ್ತಕವನ್ನು ಓದಿದ್ದಾರೆ ಎಂದು ಹೇಳಲಾಗಿದೆ. ಸ್ವಾಮಿ ವಿವೇಕಾನಂದರು ಅಂದಿನ ಕಾಲದ ಪ್ರಭಾವ ವ್ಯಕ್ತಿ, ಹತ್ತು ಭಾಷೆಗಳಲ್ಲಿ ಪ್ರಾವೀಣ್ಯತೆ ಹೊಂದಿದ್ದರು. ಹಲವಾರು ಸವಾಲಿನಂತಹ ಪುಸ್ತಕಗಳನ್ನು ಓದಿ ಮುಗಿಸಿದ್ದಾದರೂ ಊಹಾಪೋಹಗಳ ಪೈಕಿ ಈ ಪುಸ್ತಕ ಓದಿದ ನಂತರ ನಿಗೂಢವಾಗಿ ಸಾವನ್ನಪ್ಪಿದರು ಎಂದು ಹೇಳಲಾಗುತ್ತೆ. ಈ ಪುಸ್ತಕ ಮೊದಲು ಬರೆದಿದ್ದು ಕನ್ನಡ ಭಾಷೆಯಲ್ಲಿ, ತದನಂತರ ತಾಳೆಗರಿಯಲ್ಲಿ ಬರೆಯಲಾಗಿತ್ತು. ನಂತರದ ದಿನಗಳಲ್ಲಿ ವಿದ್ವಾಂಸರು ಪುಸ್ತಕದ ರೂಪದಲ್ಲಿ ಸಂಸ್ಕೃತದಲ್ಲಿ ರಚಿಸಿದರು. ಪುಸ್ತಕವನ್ನು ಓದಿದರೆ ಅರ್ಧದಲ್ಲೇ ಓದಿಬಿಟ್ಟರೆ, ಓದಿಯೂ ಅರ್ಥ ಮಾಡಿಕೊಳ್ಳದಿದ್ದರೆ ಸಣ್ಣ ತಪ್ಪು ಆದರೂ ಸಹ ಸಾವು ಬರುತ್ತದೆ ಅಥವಾ ಹುಚ್ಚರಾಗುತ್ತಾರೆ. ಈ ಪುಸ್ತಕ ಓದಿ ಎಷ್ಟೋ ಯುವಕರು, ಮಹಿಳೆಯರು ಸಾವನ್ನಪ್ಪಿದ್ದಾರೆ ಎನ್ನಲಾಗುತ್ತದೆ. ಈ ಕಾರಣ ಏನು ಎಂದು ತಿಳಿಯಲು ಅಂದಿನ ಬ್ರಿಟಿಷ್ ಸರ್ಕಾರ ಮುಂದಾದಾಗ ನೀಲಾವತಿ ಪುಸ್ತಕ ಓದಿ ಸಾಯುತ್ತಿದ್ದಾರೆ ಎಂದು ತಿಳಿದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಈ ಪುಸ್ತಕವನ್ನು ನಿಷೇಧಿಸಿತು. ಈ ಪುಸ್ತಕದ ಮೂಲ ಹುಡುಕುತ್ತಾ ಹೋದಾಗ ಹದಿನೇಳನೇ ಶತಮಾನಕ್ಕೆ ಕರೆದೊಯ್ಯುತ್ತೆ. ಈ ಪುಸ್ತಕವನ್ನು ಸಾವಿರದ ಏಳ್ನೂರ ಮೂವತ್ತ್ಮೂರರಲ್ಲಿ ಉತ್ತರ ಪ್ರದೇಶದ ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದ ಮಂಚಿ ಭಗವಾನ್ ದಾಸ್ ಮಗಳಾದ ನೀಲವಂತಿ ಎಂಬಾಕೆ ಬರೆದಿದ್ದಾಗಿ ತಿಳಿದು ಬಂದಿದೆ. ಈ ಪುಸ್ತಕವು ಗಣಿತ ಸೂತ್ರದ ಪುಸ್ತಕವಾಗಿದ್ದು, ಈ ಪುಸ್ತಕದ ಆಧಾರದ ಮೇಲೆ ನೀಲಾವಂತಿ ಎಂದು ನಂಬುತ್ತಾರೆ.
ಮುಂಚಿ ಭಗವಾನ್ ದಾಸ್ ರವರ ಮಗಳಾದ ನೀಲವಂತಿ ಎಲ್ಲಾ ಮಕ್ಕಳಿಗಿಂತ ವಿಭಿನ್ನವಾಗಿದ್ದರು. ಎಲ್ಲಾ ಮಕ್ಕಳು ಆಟಿಕೆಗಳಲ್ಲಿ ಆಟ ಮಾಡುತ್ತಿದ್ದರೆ ನೀಲಾವತಿ ಮಾತ್ರ ವಿಷಪೂರಿತ ಹಾವು ಚೇಳು ಪ್ರಾಣಿ ಪಕ್ಷಿಗಳ ಜೊತೆ ಆಟವಾಡುತ್ತಿದ್ದರು. ಇದನ್ನು ಗಮನಿಸಿದ ಅವರ ತಂದೆಗೆ ಆಶ್ಚರ್ಯದಾಯಕವಾಗಿತ್ತು. ಧರ್ಮ ಗ್ರಂಥಗಳಲ್ಲಿ ಪಾರಂಗತವಾಗಿದ್ದರೂ ದಾಸ್ರವರಿಗೆ ಪ್ರಕೃತಿಯ ಜೊತೆ ಮಾತನಾಡುವುದು ಸುಲಭ ವಿಷಯವಲ್ಲ, ಕಠಿಣ ಪರಿಶ್ರಮದಿಂದ ಮಾತ್ರ ಸಾಧ್ಯ ಎಂದು ತಿಳಿದಿದ್ದರು. ತನ್ನ ಮಗಳಿಗೆ ಆ ವಿದ್ಯೆ ಬಂದಿರುವುದು ಕಂಡು ಅಸಾಮಾನ್ಯಳು ಎಂದುಕೊಂಡಿದ್ದರು. ಆ ಊರಲ್ಲಿ ಅಂದಿನ ದಿನಮಾನಗಳಲ್ಲಿ ಮಾಟಮಂತ್ರ ವಾಮಾಚಾರ ಹೆಚ್ಚಾಗಿ ಪ್ರಚಲಿತದಲ್ಲಿತ್ತು. ಅಸಾಮಾನ್ಯ ಶಕ್ತಿ ಹೊಂದಿದವರಿಗೆ ರಾಕ್ಷಸರು, ಮಾಟಗಾರರು ಎಂದು ಕರೆಯಲಾಗಿತ್ತು. ಹೀಗಾಗಿ ಭಗವಾನ್ ದಾಸರ ಪತ್ನಿಯನ್ನು ಕೊಂದರು. ಅಂತಹ ಪರಿಸ್ಥಿತಿಯಲ್ಲಿ ಮಗಳ ಈ ಲಕ್ಷಣ ಸ್ವಭಾವವನ್ನು ಗಮನಿಸಿದ ತಂದೆ ಆಕೆಯನ್ನ ಸಹ ಕಳೆದುಕೊಳ್ಳಬೇಕಾಗುತ್ತದೆಯಲ್ವಾ ಎಂಬ ಭಯ ಆತಂಕ ಆವರಿಸಿತು. ಬದುಕಿಗೆ ಆಧಾರವಾಗಿದ್ದ ತನ್ನ ಮಗಳ ಸುರಕ್ಷತೆಗೆ ಊರು ಬಿಟ್ಟು ಕಾಡಿನತ್ತ ವಾಸ್ತವ್ಯ ಹೂಡುತ್ತಾರೆ. ಹೀಗೆ ಕಾಡಿನಲ್ಲಿ ಬೆಳೆದು ನೀಲವಂತಿ ದೊಡ್ಡವಳಾಗುತ್ತಾಳೆ. ಹೊಸ ಹೊಸ ವಿಚಾರಗಳನ್ನ ಕಲಿಯುವಲ್ಲಿ ಹೆಚ್ಚು ಆಸಕ್ತಿ ಬರುತ್ತೆ. ಭಗವಾನ್ ದಾಸರು ಮಗಳಿಗೆ ಬೇರೆ ಬೇರೆ ವಿದ್ಯೆ ಹಾಗೂ ವಿಷಯಗಳನ್ನ ವಿಚಾರಗಳಲ್ಲಿ ಜ್ಞಾನಮುಕ್ತರಾದರೂ ದಿನೇ ದಿನೇ ಆಕೆಯ ನಡವಳಿಕೆಯಲ್ಲಿ ವ್ಯತ್ಯಾಸ ಕಾಣತೊಡಗುತ್ತೆ. ತನ್ನ ತಂದೆಯ ಉಪದೇಶಕ್ಕೆ ಪ್ರತ್ಯುತ್ತರವಾಗಿ ನನಗೆ ಈ ಪ್ರಕೃತಿಯ ರಹಸ್ಯವೆಲ್ಲವೂ ಅರಿವಾಗುತ್ತಿದೆ, ನನಗೆ ಅದರ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳುವ ಹಂಬಲವಿದೆ ಎಂದು ಹೆಚ್ಚಿನ ಸಮಯ ಕಾಡಿನಲ್ಲೇ ಕಳೆಯತೊಡಗಿದಳು. ನೀಲವಂತಿ ನಟ್ಟ ನಡುರಾತ್ರಿ ಎದ್ದು ಕಾಡಿನ ಒಳಗೆ ಹೋಗುತ್ತಿದ್ದಳು. ಒಂದು ಸ್ಥಳದಲ್ಲಿ ತನ್ನ ಜ್ಞಾನವನ್ನೆಲ್ಲ ಸಂಗ್ರಹಿಸಲು ದೊಡ್ಡದಾದ ಆಲದ ಮರದ ಕೆಳಗೆ ಹೋಗಿ ಅಲ್ಲಿರುವ ಎಲೆಗಳನ್ನ ಸಂಗ್ರಹಿಸಿಕೊಳ್ಳುತ್ತಿದ್ದಳು. ಆಕೆಗೆ ಒಂದು ವಿಷಯ ಅರಿವಾಗುತ್ತೆ, ತನ್ನ ಪ್ರಪಂಚದ ಜೊತೆಗೆ ಬೇರೊಂದು ಪ್ರಪಂಚ ಅಸ್ತಿತ್ವದಲ್ಲಿದೆ, ಅಲ್ಲಿನ ಜನರು ನಮಗಿಂತ ಹೆಚ್ಚು ಶಕ್ತಿಶಾಲಿಗಳಾಗಿದ್ದಾರೆ, ದೇವಾನುದೇವತೆಗಳು ಅದೇ ಜಗತ್ತಿನ ನಿವಾಸಿಗಳು ಎಂದು ಕಂಡುಕೊಂಡಳು. ಆಲದ ಮರದ ಪೊಟರೆಯೊಳಗೆ ಹೆಚ್ಚು ಸಮಯ ವಾಸಿಸತೊಡಗಿದಳು. ಹೀಗೆ ಒಂದು ರಾತ್ರಿ ಡಕಾಯತರು ವ್ಯಾಪಾರಿಯೊಬ್ಬರನ್ನ ಕಾಡಿನಲ್ಲಿ ಅಡ್ಡಗಟ್ಟಿ ದರೋಡೆ ಮಾಡಲು ಯತ್ನಿಸುತ್ತಾರೆ. ಆ ಉದ್ಯಮಿ ಅವರಿಂದ ತಪ್ಪಿಸಿಕೊಂಡು ಹೋಗಿ ಮರದ ಕೆಳಗೆ ನಿಂತುಕೊಳ್ಳುತ್ತಾನೆ. ಡಕಾಯತರ ಹಲ್ಲೆಯಿಂದ ಮೈತುಂಬ ಗಾಯಗಳಾಗಿತ್ತು. ತೀವ್ರ ರಕ್ತಸ್ರಾವವಾಗಿ ನಿತ್ರಾಣವಾಗಿ ನೆಲಕ್ಕೆ ಕುಸಿದು ಬಿದ್ದ. ಸ್ವಲ್ಪ ಸಮಯದ ನಂತರ ಜ್ಞಾನ ಬಂತು. ಕಣ್ಣು ಬಿಟ್ಟು ನೋಡಿದ ರಕ್ತಸಿಕ್ತವಾದ ತನ್ನ ದೇಹಕ್ಕೆ ಸುಂದರವಾದ ಯುವತಿ ಮುಲಾಮು ಹಚ್ಚುತ್ತಿರುವುದನ್ನು. ಆಕೆಯ ರೂಪ ಸೌಂದರ್ಯಕ್ಕೆ ಬೆರಗಾಗಿ ಮನಸೋತ. ಯಾವುದನ್ನೂ ಯೋಚಿಸದೆ ಆಕೆಯನ್ನೇ ಮದುವೆಯಾಗುವುದಾಗಿ ಮನದಾಳದ ಇಂಗಿತವನ್ನ ವ್ಯಕ್ತಪಡಿಸಿದ. ನೀಲವಂತಿಯು ಕೂಡ ಷರತ್ತುಬದ್ಧವಾಗಿ ಒಪ್ಪಿಕೊಳ್ಳುತ್ತಾಳೆ. ತಾನು ರಾತ್ರೋರಾತ್ರಿ ಎಲ್ಲಿ ಹೋಗುತ್ತೀಯಾ ಎಂದು ಕೇಳಬಾರದು ಎಂದು ಷರತ್ತು ವಿಧಿಸುತ್ತಾಳೆ. ಅದಕ್ಕೆ ಆ ವ್ಯಾಪಾರಿ ಕೂಡ ಒಪ್ಪಿಗೆ. ಇಬ್ಬರಿಗೂ ಮದುವೆ ಕೂಡ ಆಯಿತು. ಮದುವೆಯಾದ ಮೇಲೆ ಬದಲಾಗುತ್ತಾಳೆ ಅಂತ ತಂದೆ ಖುಷಿ ಪಟ್ಟರು. ಮದುವೆಯಾದ ನಂತರ ತಂದೆಯ ಮನೆ ತೊರೆದು ಗಂಡನ ಮನೆಯಲ್ಲಿ ವಾಸತೊಡಗಿದಳು.
ಆದರೆ ರಾತ್ರಿ ಕಾಡಿನಲ್ಲಿ ಅಲೆದಾಡುವ ಹವ್ಯಾಸ ಮಾತ್ರ ಬಿಡಲಿಲ್ಲ. ಷರತ್ತಿನ ಪ್ರಕಾರ ಅವಳ ಪತಿ ಆಕೆಯನ್ನು ಪ್ರಶ್ನೆ ಮಾಡುವ ಧೈರ್ಯವನ್ನು ಮಾಡಿಲ್ಲ. ಒಂದು ರಾತ್ರಿ ವಿಚಿತ್ರ ಪಕ್ಷಿಯನ್ನ ಭೇಟಿಯಾಗುತ್ತಾಳೆ. ಆ ಪಕ್ಷಿ ಹೇಳುತ್ತೆ, ನಿನ್ನ ಸ್ಥಾನ ಈ ಜಗತ್ತಿನಲ್ಲ, ನಮ್ಮಂತಹ ಬುದ್ಧಿಜೀವಿಗಳಿಗೆ ಬೇರೆ ಲೋಕವಿದೆ, ನೀನು ಅಲ್ಲಿರಬೇಕು ಎಂದು ಹೇಳುತ್ತೆ. ಆದರೆ ನೀವು ತಪಸ್ಸು ಮಾಡಬೇಕಾಗುತ್ತೆ, ನಾನಾ ವಿಧವಾದ ರಹಸ್ಯಗಳನ್ನ ಭೇದಿಸಬೇಕಿದೆ, ಪ್ರಾಣಿ ಬಲಿ ನೀಡಬೇಕಾಗುತ್ತೆ ಎಂದು ಹೇಳುತ್ತೆ. ಹೀಗಾಗಿ ದಿನೇ ದಿನೇ nilavanti ವಾಸವಿದ್ದ ಊರಿನ ಹಳ್ಳಿಯಲ್ಲಿ ಮಕ್ಕಳು ಕಾಣೆಯಾಗುತ್ತಿರುತ್ತಾರೆ. ಅಷ್ಟರಲ್ಲಿ nilavanti ಸಂಗ್ರಹಿಸಿದ ಆಲದ ಮರದ ಎಲೆಗಳ ಮೇಲೆ ಬರೆದಿದ್ದ ವಿವರಣೆ, ಅದರ ಗುಣಗಳ ಬಗ್ಗೆ ತನ್ನ ಗಂಡನಿಗೆ ಪ್ರಸ್ತಾಪಿಸುತ್ತಾಳೆ. ಈ ಎಲೆಗಳ ಪುಸ್ತಕದಲ್ಲಿ ಬರೆದಿರುವ ಮಂತ್ರದ ಸಹಾಯದಿಂದ ಯಾವುದೇ ಪಕ್ಷಿ ಪ್ರಾಣಿಗಳಲ್ಲಿ ಅವುಗಳ ಭಾಷೆಯನ್ನ ಅದರ ಜೊತೆ ಮಾತನಾಡಬಹುದು, ನಿಯಂತ್ರಣಕ್ಕೆ ತರಬಹುದು ಎಂದು ಹೇಳುತ್ತಾಳೆ. ನೆಲದಲ್ಲಿ ಹುದುಗಿರುವ ಚಿನ್ನ ವಜ್ರ ವೈಡೂರ್ಯ ಹೊರತೆಗೆಯಬಹುದು ಎಂದು ಹೇಳುತ್ತಾಳೆ. ಇದನ್ನ ಅರಿತ ಆಕೆಯ ಗಂಡ ಮೊದಲೇ ವ್ಯಾಪಾರಿ ಆಗಿರುವುದರಿಂದ ಆ ಪುಸ್ತಕವನ್ನ ನಮಗೆ ನೀಡಿಬಿಡು, ನಾವು ಅದರಿಂದ ಶ್ರೀಮಂತರಾಗಬಹುದು ಎಂದು ಹೇಳುತ್ತಾ ದುರಾಸೆ ಪಟ್ಟ. ಆದ್ರೆ nilavanti ಪುಸ್ತಕ ನೀಡಲು ನಿರಾಕರಿಸುತ್ತಾಳೆ. ಆದರೆ ಆಕೆಯ ಪತಿ ಈ ಪುಸ್ತಕವನ್ನ ಕಬಳಿಸಲು ಸಂಚು ರೂಪಿಸಿದ. ಹೇಗಿದ್ದರೂ ರಾತ್ರಿ ಇವಳು ಕಾಡಿಗೆ ಹೋಗುತ್ತಾಳೆ, ಆದರೆ ಎಲ್ಲಿಗೆ ಹೋಗುತ್ತಾಳೆ ತಿಳಿದಿಲ್ಲ. ಆಕೆಯನ್ನ ರಾತ್ರಿ ಹಿಂಬಾಲಿಸುತ್ತಾನೆ. nilavanti ಆಲದ ಮರದ ಕೆಳಗೆ ಹೋಗಿ ಮಂತ್ರ ಹೇಳಲು ಶುರು ಮಾಡುತ್ತಾಳೆ. ಅದನ್ನು ಕಂಡು ಗಂಡನಿಗೆ ಗಾಬರಿಯಾಯಿತು. ಕೂಡಲೇ ಅಲ್ಲಿದ್ದ ಪುಸ್ತಕ ತೆಗೆದು ತನ್ನ ಗ್ರಾಮಕ್ಕೆ ಹೋಗಿ ಗ್ರಾಮಸ್ಥರಿಗೆ ವಿಷಯ ಮುಟ್ಟಿಸಿದ. ಆದರೆ ಇವನು ಮಾಟಮಂತ್ರದವನು ಎಂದು ಊರ ಜನ ಹೆದರಿ ಅವನಿಗೆ ಬೆಂಕಿ ಹಚ್ಚಿ ಜೀವಂತವಾಗಿ ಸುಟ್ಟು ಹಾಕುತ್ತಾರೆ. ಈ ವಿಷಯ ನೀಲವಂತಿಗೆ ತಿಳಿಯಿತು. ಆಗ ಕೋಪದಿಂದ ಶಾಪ ಹಾಕುತ್ತಾಳೆ. ಈ ಪುಸ್ತಕವನ್ನು ಓದಿದವರು ಹುಚ್ಚರಾಗಲಿ ಅಥವಾ ಸಾಯಲಿ ಎಂದು ಶಾಪ ಹಾಕುತ್ತಾಳೆ. ಹಾಗೆ ಆಲದ ಮರದಲ್ಲಿಯೇ ಕಣ್ಮರೆಯಾದಳು ಎಂದು ಹೇಳುತ್ತಾರೆ. ಈ ಪುಸ್ತಕ ಇಂದಿಗೂ ಅಸ್ತಿತ್ವದಲ್ಲಿದೆ, ಆದರೆ ಎಲ್ಲಿದೆ ಎಂದು ತಿಳಿದಿಲ್ಲ.